ಪ್ರೀತಿಯ ಬಂಧುಗಳೇ, ಒಂದು ಸೂಕ್ಷ್ಮ ವಿಚಾರನ ನಿಮ್ಗೆ ವಿವರಿಸಬೇಕು. ಅದಕ್ಕೂ ಮೊದಲು ನೀವು ಈ ಕತೆ ಕೇಳಿ. ಅದು ವಿವೇಕಾನಂದರು ಅಮೆರಿಕದಲ್ಲಿದ್ದ ಸಮಯ. ಒಮ್ಮೆ ವಿವೇಕಾನಂದರು ರೈಲಿನಲ್ಲಿ ಕುಳಿತು ಪ್ರಯಾಣ ಮಾಡುತ್ತಿದ್ದರು. ಅವರು ಕುಳಿತಿದ್ದ ಬೋಗಿಯಲ್ಲಿ ಐದಾರು ಯುವಕರು ಹರಟೆ ಹೊಡೆಯುತ್ತಾ ಕುಳಿತಿದ್ದರು. ಸಾಧಾರಣ ಉಡುಪಿನಲ್ಲಿದ್ದ ವಿವೇಕಾನಂದರ ಕಡೆ ಅವರ ನೋಟ ಹರಿಯಿತು. ವಿವೇಕಾನಂದರು ಕಿಟಕಿಯಿಂದ ಹೊರಗಿನ ಪ್ರಕೃತಿ ಸೊಬಗನ್ನು ನೋಡುತ್ತಿದ್ದರು. ಆ ಯುವಕರು ಪರಸ್ಪರ ಇಂಗ್ಲಿಷಿನಲ್ಲಿ ವಿವೇಕಾನಂದರ ಉಡುಪು ಇತ್ಯಾದಿಗಳ ಬಗ್ಗೆ ಕೀಟಲೆ ಮಾಡುತ್ತಾ ನಗುತ್ತಿದ್ದರು. ಅವರ ಕೀಟಲೆ ತುಂಬ ಕೆಳಮಟ್ಟದಾಗಿತ್ತು. ವಿವೇಕಾನಂದರು ಯಾವುದೇ ಪ್ರತಿಕ್ರಿಯೆ ತೋರಿಸದೆ ತಮ್ಮ ಪಾಡಿಗೆ ತಾವು ಕುಳಿತಿದ್ದರು. ಗಾಡಿ ಮುಂದಿನ ಸ್ಟೇಷನ್ನಲ್ಲಿ ನಿಂತಿತು. ವಿವೇಕಾನಂದರು ರೈಲಿನಿಂದ ಕೆಳಗಿಳಿದು ಕೂಲಿಯವನನ್ನು ಕರೆದರು. ಆ ಯುವಕರು ಸಹ ಅದೇ ಸ್ಟೇಷನ್ನಲ್ಲಿ ಇಳಿದಿದ್ದರು. ವಿವೇಕಾನಂದರು ಕೂಲಿಯವನ ಜೊತೆ ಇಂಗ್ಲಿಷ್ನಲ್ಲಿ ತಾವು ಹೋಗಬೇಕಾಗಿರುವ ಜಾಗ ಇತ್ಯಾದಿ ವಿಷಯಗಳನ್ನು ಮಾತನಾಡುತ್ತಿದ್ದರು. ವಿವೇಕಾನಂದರು ಹೀಗೆ ನಿರರ್ಗಳವಾಗಿ ಇಂಗ್ಲಿಷ್ನಲ್ಲಿ ಮಾತನಾಡುತ್ತಿರುವುದನ್ನು ಆ ಯುವಕರು ಗಮನಿಸಿದರು. ಅವರ ಮುಖ ಕಪ್ಪಿಟ್ಟಿತು. ವಿವೇಕಾನಂದರಿಗೆ ಇಂಗ್ಲಿಷ್ ಬರುವುದಿಲ್ಲವೆಂದು ಭಾವಿಸಿ ಮನ ಬಂದಂತೆ ಮಾತನಾಡಿದ್ದರು. ಅವರಿಗೆ ಅಪಮಾನವಾಗುವಂತೆ ನಕ್ಕಿದ್ದರು. ಆದರೆ ಈಗ ಆ ಯುವಕರಲ್ಲಿ ಒಬ್ಬ ಧೈರ್ಯ ಮಾಡಿ ವಿವೇಕಾನಂದರ ಎದುರು ಬಂದು, ನೀವು ಇಂಗ್ಲಿಷ್ನಲ್ಲಿ ಸೊಗಸಾಗಿ ನಿರರ್ಗಳವಾಗಿ ಮಾತನಾಡುತ್ತೀರಿ, ನಾವು ನಿಮಗೆ ಇಂಗ್ಲಿಷ್ ತಿಳಿಯುವುದಿಲ್ಲವೆಂದು ಭಾವಿಸಿ ತಮ್ಮನ್ನು ಅಪಮಾನ ಮಾಡಿದೆವು, ಅಪಹಾಸ್ಯ ಮಾಡಿದೆವು, ನಿಮ್ಮನ್ನು ಕೀಟಲೆ ಮಾಡಿ ನಾವು ಖುಷಿ ಪಟ್ಟೆವು. ನೀವು ಮೌನವಾಗಿದ್ದು ನಮ್ಮ ಮಾತು ಕೇಳಿಸಿಕೊಂಡಿರಿ, ಏನು ನಡೆದಿಲ್ಲ ಎನ್ನುವಂತೆ ಕಿಟಕಿಯ ಹೊರಗೆ ನೋಡುತ್ತಿದ್ದೀರಿ. ಆಗ ನೀವು ನಮ್ಮನ್ನು ತರಾಟೆಗೆ ತೆಗೆದುಕೊಳ್ಳಲಿಲ್ಲ ಏಕೆ? ಪ್ರತಿಭಟಿಸದೆ ಮೌನವಾಗಿದ್ದಿದ್ದು ಸರಿಯೇ? ನಮಗೆ ಬುದ್ಧಿಮಾತು ಹೇಳಬಹುದಿತ್ತಲ್ಲವೇ? ನಮ್ಮ ಮೇಲೆ ಕೋಪ ಏಕೆ ಮಾಡಿಕೊಳ್ಳಲಿಲ್ಲ ಎಂದು ಕೇಳಿದ. ಆ ಯುವಕನ ಮಾತು ಕೇಳಿ ವಿವೇಕಾನಂದರು ಮುಗುಳ್ನಕ್ಕು ಹೇಳಿದರು, ಅಪಶಬ್ದ ನುಡಿಯುವುದರಿಂದ ಮಾತು ವ್ಯರ್ಥವಾಗುತ್ತದೆ, ಅದು ಅಪವ್ಯಯವಾಗುತ್ತದೆ, ನಮ್ಮ ಶಕ್ತಿ ಕುಂದುತ್ತದೆ. ಬೇರೆಯವರ ಬಗ್ಗೆ ಅಪಶಬ್ದ ನುಡಿಯುವುದು ಸಂಭವಿತರ ಲಕ್ಷಣವಲ್ಲ. ಶಬ್ದಗಳಿರುವುದು ಇನ್ನೊಬ್ಬರಿಗೆ ಸಂತೋಷ ಉಂಟು ಮಾಡುವುದಕ್ಕೆ ಹೊರತು ಮನಸ್ಸು ನೋಯಿಸಲು ಅಲ್ಲ, ಘಾಸಿ ಮಾಡುವುದಕ್ಕಲ್ಲ. ಯುವಕರಾದ ನೀವು ಸಂಭವಿತರಾಗಿ ಬೇರೆಯವರ ಮನಸ್ಸಿಗೆ ಹಿತವನ್ನುಂಟು ಮಾಡಬೇಕು ಎಂದರು. ಅವರ ಮಾತು ಕೇಳಿ ಯುವಕರು ನಾಚಿಕೆಯಿಂದ ತಲೆ ತಗ್ಗಿಸಿದರು. ವಿವೇಕಾನಂದರಲ್ಲಿ ಕ್ಷಮೆ ಕೇಳಿದರು. ಪ್ರೀತಿಯ ಬಂಧುಗಳೇ, ನಮ್ಮ ಸಮಾಜದಲ್ಲಿ ಒಂದು ಭ್ರಮೆ ಇದೆ. ಯಾರು ಜೋರಾಗಿ ಮಾತಾಡ್ತಾನೆ, ಯಾರು ಕೋಪ ಮಾಡ್ಕೊಳ್ತಾನೆ, ಅವನನ್ನ ಎಲ್ರು ಬಲಶಾಲಿ ಅನ್ಕೋತಾರೆ. ಆದ್ರೆ ಅದೇ ಒಬ್ಬ ಶಾಂತವಾಗಿದ್ದಾನೆ ಅಂದ್ರೆ ಅವನನ್ನ ದುರ್ಬಲ ಅನ್ಕೋತಾರೆ. ಆದ್ರೆ ನಿಜವಾಗ್ಲೂ ಯಾರು ದುರ್ಬಲರು ಗೊತ್ತಾ? ಬೇರೆಯವರ ಮಾತಿಗೆ, ಬೇರೆಯವರ ಕೆಲಸಕ್ಕೆ ಕೋಪ ಮಾಡ್ಕೊಳ್ತಾನೋ ಅವನು ದುರ್ಬಲ. ಬೇರೆ ಯಾರೋ ಏನೋ ಮಾತಾಡಿದ್ರೆ ಅಥವಾ ಏನೋ ಮಾಡಿದ್ರೆ ಅದು ನಿಮ್ಮ ಭಾವನೆ ಬದಲಿಸುತ್ತೆ ಅನ್ನೋದಾದ್ರೆ ನಿಮ್ಮ ಮೇಲೆ ಅವರ ನಿಯಂತ್ರಣ ಇದೆ ಅಂತ ಅರ್ಥ ಅಲ್ವಾ? ನಿಮ್ಮ ಭಾವನೆಗಳನ್ನ ನೀವು ನಿಯಂತ್ರಿಸದೆ ಹೋದ್ರೆ ಅದು ನಿಮ್ಮನ್ನ ನಿಯಂತ್ರಿಸುತ್ತೆ. ಆಗ ಅದು ನರಕ ದರ್ಶನ ಮಾಡಿಸುತ್ತೆ.
ಬಂಧುಗಳೇ, ನಾವು ಯಾಕೆ ಪೂಜ್ಯ ಶ್ರೀ ಸ್ವಾಮಿ ವಿವೇಕಾನಂದರ ಬಗ್ಗೆ ತಿಳ್ಕೋಬೇಕು, ಅವರನ್ನು ಅನುಸರಿಸಬೇಕು ಅಂದ್ರೆ ಅವರಿಂದ ಸ್ವನಿಯಂತ್ರಣ ಕಲಿತೀವಿ. ಇಂದ್ರಿಯ ಸುಖಗಳಿಗಿಂತ ಬೇರೊಂದು ಸುಖವಿದೆ, ಅದೇ ಆಧ್ಯಾತ್ಮ ಅನ್ನೋದರ ಪರಿಚಯ ಆಗುತ್ತೆ. ಏಕಾಗ್ರತೆಯ ಮಹತ್ವ ತಿಳಿಯುತ್ತೆ. ಶುದ್ಧ ಪರಿಶುದ್ಧ ಬದುಕಿನ ಶಕ್ತಿಯ ಅರಿವಾಗುತ್ತೆ. ಬಂಧುಗಳೇ, ಯಾರನ್ನು ಕೀಳಾಗಿ ಕಾಣಬೇಡಿ, ನಿಮ್ಮನ್ನ ಮೇಲಿಟ್ಟು ನೋಡಬೇಡಿ. ಎಷ್ಟು ಸಾಧ್ಯ ಅಷ್ಟು ಆಂತರಿಕವಾಗಿ ಹಾಗೂ ಬಾಹ್ಯವಾಗಿ ಶುದ್ಧವಾಗಿರೋಕೆ ಪ್ರಯತ್ನಿಸಿ. ಶುಭವಾಗಲಿ ಎಲ್ರಿಗೂ.